ಏನ್ ಬಿತ್ತು
ನೋಡ, ಏನು ಬಿದ್ದಿದೆ ನೆಲದ ಮೇಲೆ?
ಇಲ್ಲ, ಪ್ಲೇಟ್ ಎಲ್ಲ.
ಅಲ್ಲಿ ಅಲ್ಲಿ ಇಲ್ಲಿ ಆಟ ಆಡೋಕ್ಕೆ ಬೇಕಾದಷ್ಟಿದೆ ಅಡ್ವೆಂಚರಸ್ ಆಗಿ ಮಾಡೋದಕ್ಕೆ. ಈ ಥರ ಬ್ಯಾಂಡ್ ಹಾಕಿರ್ತಾರೆ. ಬ್ಯಾಂಡಲ್ಲಿ ಒಂದೊಂದು ಗೇಮಿಗೆ ಒಂದೊಂದು ಟೂ ಪಾಯಿಂಟ್ಸು, ತ್ರೀ ಪಾಯಿಂಟ್ಸು ಈ ಥರ ಎಲ್ಲ ಪಾಯಿಂಟ್ಸ್ ಇರುತ್ತೆ. ಸೊ ಅಲ್ಲಿ ಜಿಪ್ ಲೈನ್ ಮಾಡಿದೆ, ಆಮೇಲೆ ಝೆಡ್ ವಾಕ್ ಮಾಡಿದೆ. ಇನ್ನೇನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನೊಂದು ಟ್ರೈ.
Don't do that. ಬಟ್ಟೆ ಮೇಲೆಲ್ಲ ಬೀಳುತ್ತೆ ಮೈ.
ನಾವೆಲ್ಲ ಎಷ್ಟು ಶ್ರೀಮಂತರಾಗಿದ್ದೀವಿ ಅಂತಂದರೆ ದುಡ್ಡು ಕೊಟ್ಟು ಸಮಯನ ಕೊಂಡ್ಕೊಳ್ಳೋ ಅಷ್ಟು. ಬಿಸ್ನೆಸ್ ನಡೆಯೋದೇ ಹಾಗಲ್ವಾ? ಸೊ ಹಾಗಾಗಿ ಸಮಯ ಕೊಂಡ್ಕೊಳ್ಬೇಕಂತ ಪರಿಸ್ಥಿತಿ.
ನಂದು ಯಾವ್ದ? ನಂದು ಯಾವ ಕಲರ? ವೈಟ್.
ನಾನು ಗೆದ್ದೆ.
ಯಾವ್ದು ತೋರ್ಸು, ಯಾವ ಕಲರು? ನಿಂದು ವೈಟ್.
ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ನಾವೆಲ್ಲ ಎಷ್ಟು ಶ್ರೀಮಂತರಾಗಿದ್ದೀವಿ ಅಂತಂದರೆ ದುಡ್ಡು ಕೊಟ್ಟು ಸಮಯನ ಕೊಂಡ್ಕೊಳ್ಳೋ ಅಷ್ಟು. ಸಮಯ ಕೊಂಡ್ಕೊಳ್ಳೋದು ಅಂತಂದರೆ ಇವತ್ತಿನ ದಿವಸದ ಆ್ಯಪಲ್ಲಿ ನಾವು ಮಾಡುವಂಥ ವ್ಯಾಪಾರ ಅಂತ ಹೇಳ್ಬೋದು. ಉದಾಹರಣೆಗೆ ತರಕಾರಿ ತರಬೇಕು, ತರಕ್ಕೆ ಅಷ್ಟು ದೂರ ಹೋಗಬೇಕು, ಟೈಮು ಇಲ್ಲ, ಯಾಕೆಂದರೆ ಇನ್ನೂ ಮೂರ್ನಾಲ್ಕು ಕೆಲಸ ಕಾಯ್ತಿದೆ, ಹಾಗಾಗಿ ಟೈಮ್ ಇಲ್ಲ. ಸೊ ಟೈಮನ್ನು ಉಳಿಸ್ಕೋಬೇಕು ಅಂತಂದರೆ ಆ ಸರ್ವೀಸ್ನ ತೊಗೋಬೇಕು. ಸೊ ಅದಕ್ಕೆ ಹೇಳಿದ್ದು ದುಡ್ಡು ಕೊಟ್ಟು ಸಮಯ ಕೊಂಡ್ಕೊಳ್ಳೋ ಅಷ್ಟೆಲ್ಲ ಶ್ರೀಮಂತರಾಗಿದ್ದೀವಿ. ಒಂದು ನಿಮಿಷ ಕೂತ್ಕೊಂಡು ಮಾತಾಡ್ತೀನಿ. ದುಡ್ಡು ಕೊಟ್ಟು ಸಮಯ ಕೊಂಡ್ಕೊಳ್ಳೋಷ್ಟು ಎಲ್ಲರೂ ಶ್ರೀಮಂತರಾಗಿದ್ದೀವಿ ಇವತ್ತಿನ ದಿವಸ. ಆನ್ಲೈನಲ್ಲಿ ವ್ಯಾಪಾರ ಮಾಡೋದು ಯಾವುದು ಒಂದು ತರಕಾರಿಯಿಂದ ಹಿಡಿದು ಬಟ್ಟೆವರೆಗೂ, ಅದು ಇವಾಗಂತೂ ಚಿನ್ನ ಕೂಡ ಆನ್ಲೈನಲ್ಲಿ ಕೊಂಡ್ಕೋಬೋದು. ಡಿಸ್ಕೌಂಟಲ್ಲಿರುತ್ತೆ, ಸೇಲ್ ನಡೀತಿರುತ್ತೆ, ಈ ಥರದ ಅನೇಕ ಥರದ ಆಪ್ಷನ್ಗಳಿರುತ್ತೆ ಎಲ್ಲಿ ಕೊಂಡ್ಕೋಬೇಕು ಅಂಥೇಳಿ. ಸೊ ದುಡ್ಡು ಕೊಟ್ಬಿಟ್ಟು ಸಮಯನ ಉಳಿಸ್ಕೋತೀವಿ. ಅಂದರೆ ಅಲ್ಲಿಗೆ ಹೋಗಿ ಟ್ರಾಫಿಕಲ್ಲಿ ಹೋಗಿ ಆ ಟ್ರಾಫಿಕಲ್ಲಿ ಒದ್ದಾಡಿಕೊಂಡು ತೊಗೊಳಕ್ಕೆ ಅಂದರೆ ಆ ಒಂದು ಅರ್ಧ ಗಂಟೆ ಆಗೋ ಕೆಲಸಕ್ಕೆ ಎರಡು ಗಂಟೆ ಸಮಯ ಅಲ್ಲಿ ನಾವು ಕಳೆಯೋ ಬದಲು ದುಡ್ಡು ಕೊಟ್ಬಿಟ್ರೆ ಒಂದು ಸ್ವಲ್ಪ ಸರ್ವಿಸ್ ಚಾರ್ಜು ಇನ್ನೇನೋ ಒಂದಿರುತ್ತೆ ಎಕ್ಸ್ಟ್ರಾ ಆ್ಯಡ್ ಮಾಡೇ ಮಾಡ್ತಾರೆ. ಏನೇ ಆದ್ರೂ ಏನು ಬಿಸ್ನೆಸ್ ನಡೆಯೋದೇ ಹಾಗಲ್ವಾ? ಸೊ ಹಾಗಾಗಿ ಸಮಯ ಕೊಂಡ್ಕೊಳ್ಬೇಕಂತ ಪರಿಸ್ಥಿತಿ. ಆದ್ರೂ ನಮಗೆ ಏನಂದರೆ ದಿನ ನಮ್ಮ ಆರೋಗ್ಯಕ್ಕೆ ಬೇಕಾಗಿರೋವಂಥ ಒಂದು ವಾಕಿಂಗ್ ಮಾಡೋದಕ್ಕೋ ಅಥವಾ ಯೋಗ ಇರ್ಬೋದು ಅಥವಾ ಇನ್ಯಾವುದೇ ಥರದ ಫಿಸಿಕಲ್ ಆ್ಯಕ್ಟಿವಿಟಿ ಇರ್ಬೋದು, ಎಲ್ಲದನ್ನು ಮಾಡೋದಕ್ಕೂ ಸಮಯ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ.
ಇದು ಪ್ರತಿಯೊಬ್ಬರಿಗೂ ನಮ್ಗೆ ಇವತ್ತಿನ ದಿವಸದಲ್ಲಿ ತುಂಬ ಮುಖ್ಯವಾಗಿದೆ ಅಂತ ಅನ್ಸುತ್ತೆ. ಏನು ಅಂದರೆ ನಮ್ಮ ಆರೋಗ್ಯಕ್ಕೆ ನಾವು ಎಷ್ಟು ಸಮಯನ ಕೊಡ್ತೀವಿ ಅಂತೇಳಿ. ಕೆಲವು ಸತಿ ಏನಾಗುತ್ತೆ ಅಂದರೆ ನಮ್ಮ ರೊಟೀನು ಎಷ್ಟು ಚೆನ್ನಾಗಿ ಸೆಟ್ ಆಗಿರುತ್ತೆ, ನಮ್ಮ ಸ್ಕೆಡ್ಯೂಲ್ ಎಷ್ಟು ಟೈಟ್ ಆಗಿರುತ್ತೆ ಅಂತಂದರೆ ಒಂದಾದ್ಮೇಲೆ ಒಂದು ಕೆಲಸಗಳು, ಒಂದಾದ್ಮೇಲೆ ಒಂದು ನೆಕ್ಸ್ಟ್ ಏನು ಅನ್ನೋದಕ್ಕೆ ಆಗಲೇ ರೆಡಿಯಾಗಿ ಹೋಗಿರುತ್ತೆ. ಹಾಗಾಗಿ ಏನಾಗುತ್ತೆ, ಇಷ್ಟೆಲ್ಲ ಸಮಯನೇ ಇಲ್ಲದೆ ಇರೋವಂಥ ಟೈಮಲ್ಲಿ ವಾಕಿಂಗ್ ಹೋಗಿ ಅಲ್ಲೊಂದು ಒಂದು ಗಂಟೆಗೆ ಹೋಗಿ ಒಂದೂವರೆ ಗಂಟೆ ಆಗಿ ಸಮಯ ಇದು ಮಾಡೋ ಬದಲು ಒಂಥರ ಬೇರೆದನ್ನೆಲ್ಲ ಮುಗಿಸ್ಕೊಂಬೋಣ, ಅದು ಪೈಲಪ್ ಆದರೆ ಅದಾಗಿಲ್ಲ ಅನ್ನೋದು ಒಂದು ನಮಗೆ ಸ್ಟ್ರೆಸ್ ಆಗ್ತಿರತ್ತೆ ಅಂತ ಅನಿಸುತ್ತೆ. ಆದರೆ ನನಗೆ ಅನಿಸುತ್ತೆ ಫಿಸಿಕಲಾಗಿ ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವೋ ಅಷ್ಟು ಒಳ್ಳೆಯದು ಅಂಥೇಳಿ. ಎಸ್ಪೆಷಲಿ ಹೆಂಗಸ್ರಿಗೆ ಎಲ್ಲರೂ ಇರಬೇಕು, ಯಾವುದೇ ವಯಸ್ಸಿನವರಾಗಿದ್ದರೂ ಅಷ್ಟೇ ಆ್ಯಕ್ಟಿವ್ ಆಗಿ ಇರಲೇಬೇಕಾಗತ್ತೆ. ಹೇಳ್ತಾರಲ್ಲ, ನಾವು ಮೂವತ್ತರ ವಯಸ್ಸಿನಲ್ಲಿ ಏನು ಮಾಡಿರ್ತೀವೋ ಅದ್ರ ನಲ್ವತ್ತರ ಅದು ನಲ್ವತ್ತರ ವಯಸ್ಸಿನಲ್ಲಿ ಅದರ ಪರಿಣಾಮ ತೋರಿಸುತ್ತೆ, ನಲ್ವತ್ತರ ವಯಸ್ಸಿನಲ್ಲಿ ಏನು ಮಾಡಿರ್ತೀವೋ ಅದು ಐವತ್ತಿಗೆ ತೋರಿಸುತ್ತೆ. ಈ ರೀತಿಯಾಗಿ ಅಂದರೆ ಎಷ್ಟು ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ನಾವು ಫಿಸಿಕಲಾಗಿ ಆ್ಯಕ್ಟಿವ್ ಆಗಿರ್ತೀವೋ ಮೂವತ್ತರ ಮೂವತ್ತರಿಂದ ನಲ್ವತ್ತರಲ್ಲಿ, ಅದು ನಲ್ವತ್ತರಿಂದ ಐವತ್ತರಲ್ಲಿ ತೋರಿಸುತ್ತಂತೆ. ನಾವು ಬರೀ ಅದು ಇದು ತಿನ್ಕೊಂಡು ಆರಾಮಾಗಿ, ಅಂದರೆ ಬೇರೆ ಕೆಲಸ ಇದೆ ಬೇರೆ ಕೆಲಸ ಇದೆ ಆ ಕೆಲಸ ಮಾಡ್ತಿದ್ದೀವಿ ಅಂದ್ಕೊಂಡು ಕೂತ್ಕೊಂಡ್ಬಿಟ್ರೆ ಸೊ ಇದು ಮಿಸ್ ಆಗಿರತ್ತೆ. ಸೊ ಸಾಧ್ಯವಾದಷ್ಟು ಟೈಮ್ ಇಲ್ಲ ಅಂದ್ಕೊಳ್ಳೋದ್ರ ಬದಲು ನನಗೆ ಅನ್ಸೋದನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಒನ್ ಅವರ್ ವಾಕ್ ಮಾಡ್ತೀವಿ ಅಂತ ಅಂದ್ಕೊಂಡು ಅದ್ರ ಸುತ್ತ ನಮ್ಮ ದಿನಾನ ಸೆಟ್ ಮಾಡಿಕೊಂಡ್ರೆ ಟೈಮ್ ಟೇಬಲು, ಬೆಳಗ್ಗೆ ಇಷ್ಟೊತ್ತಿಂದ ಇಷ್ಟೊತ್ತು ನಾನು ವಾಕ್ ಮಾಡ್ತೀನಿ, ಅದಕ್ಕೆ ಸುತ್ತವಾಗಿ ಉಳಿದ ಕಾರ್ಯಕ್ರಮಗಳನ್ನು ಹಂಚ್ಕೊಂಡು ಹೋಗೋದು. ಈ ಥರ ಮಾಡೋದ್ರಿಂದ ಎಷ್ಟೋ ಲಾಭ ಇರುತ್ತೆ. ಯಾಕೆ ಅಂತಂದರೆ ಕಡೆವರೆಗೂ ಅಂದರೆ ಈ ಭೂಮಿ ಮೇಲೆ ನಾವೆಲ್ಲ ಇರೋವರೆಗೂ ನಮಗೆ ಏನಂತಾರೆ ಸಪ್ ನಮಗೆ ಬೇಕಾಗಿರೋದು ಒಳ್ಳೆಯ ಆರೋಗ್ಯನೇ. ಎಲ್ಲ ಅನುಕೂಲನೂ ಇದೆ, ದುಡ್ಡು ಕಾಸಿದೆ, ಬೇರೆ ಎಲ್ಲ ವ್ಯವಸ್ಥೆನೂ ಇದೆ, ಆದರೆ ಆರೋಗ್ಯನೇ ಇಲ್ಲ ಅಂದರೆ ಎಷ್ಟು ಕಷ್ಟ ಅಲ್ವಾ? ಯಾಕಂದರೆ ಎಷ್ಟೊಂದು ಜನ ನಾವು ನಮ್ಮ ಸುತ್ತಮುತ್ತನೇ ನೋಡ್ತಿರ್ತೀವಿ. ನಾವು ಬರೀ ಯಾವುದೋ ದೊಡ್ಡ ದೊಡ್ಡ ಪುಸ್ತಕ ಓದಿ ಯಾರೋ ದೊಡ್ಡ ಡಾಕ್ಟ್ರು ಅಥವಾ ಯಾರೋ ನ್ಯೂಟ್ರಿಷನಿಸ್ಟನ್ನ ತಿಳ್ಕೊಬೇಕು ಅಂತ ಏನಿಲ್ಲ, ನಮ್ಮ ಸುತ್ತಮುತ್ತ ಇರೋರನ್ನ ಗಮನಿಸಿದ್ರೇ ಗೊತ್ತಾಗತ್ತೆ. ದುಡ್ಡು ಸುಖ ಸಂಪತ್ತು ಎಲ್ಲ ಇರುತ್ತೆ, ಆದರೆ ಆರೋಗ್ಯನೇ ಇರಲ್ಲ. ದಿನ ಬೆಳಗ್ಗೆ ಎದ್ದರೆ ಅಲ್ಲಿ ನೋವು ಇಲ್ಲಿ ನೋವು ಅಂತ ಅದೇ ಸ್ಟ್ರಗಲ್ ಮಾಡೋದಾಗ್ತಿರತ್ತೆ. ಸೊ ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂದರೆ ದಿನ ವಾಕಿಂಗ್ ಮಾಡೋದಿರ್ಬೋದು, ಯೋಗ ಇರ್ಬೋದು, ಮೆಡಿಟೇಷನ್ ಇರ್ಬೋದು, ಜಿಮ್ಮಿಗೆ ಹೋಗ್ತೀರಾ ಅಂದರೆ ಅದಿರ್ಬೋದು. ಇವತ್ತಿನ ದಿವಸ ಅಂತೂ ಎಷ್ಟು ಥರದ್ದಿದೆ ಅಲ್ವಾ? ಸೊ ಬೆಳಗ್ಗೆ ನಾನು ನನ್ನ ಫ್ರೆಂಡ್ ಜೊತೆ ಕೂಡ ಅದೇ ಹೇಳ್ತಾ ಇದ್ದೆ. ಸೊ ವಾಕಿಂಗ್ ಮಾ ಆ್ಯಂಡ್ ವಾಕಿಂಗ್ ಮಾಡಿದ ದಿವಸ ಎಷ್ಟು ಖುಷಿಯಾಗಿರುತ್ತೆ. ಅಕಸ್ಮಾತ್ ಹಬ್ಬಗಳೆಲ್ಲ ಬಂದಾಗ ಮಿಸ್ ಆಗೇ ಆಗುತ್ತೆ. ಯಾರಿಗೂ ಏನು ಕರೆಕ್ಟಾಗಿ ತಿಂಗಳಲ್ಲಿ ಮೂವತ್ತು ದಿವಸ ಮೂವತ್ತೊಂದು ದಿವ್ಸಕ್ಕೆ ಪ್ರತಿಯೊಂದು ದಿವಸನೂ ನಾವು ಮಾಡ್ತೀವಿ ಅಂತ ಹೇಳೋದಕ್ಕಲ್ಲ. ಹೆಂಗಸ್ರಿಗೆ ಬೇರೆ ಥರದ್ದು ಇರುತ್ತೆ. ಅಂದರೆ ಉದಾಹರಣೆಗೆ ಪೀರಿಯಡ್ಸ್ ಟೈಮಲ್ಲಿ ವಾಕ್ ಮಾಡೋಕ್ಕಾಗ್ದೇ ಇರ್ಬೋದು, ಹಗುರವಾಗಿ ಮಾಡ್ಬೋದು ಅಂತ. ಆದರೆ ಒಂದೊಂದ್ಸತಿ ಏನನ್ಸುತ್ತೆ, ಏನೋ ಒಂದು ಆ ಡಿಸ್ಕಂಫರ್ಟ್ ಇರುತ್ತಲ್ಲ, ಅಂಥ ಟೈಮಲ್ಲಿ ವಾಕಿಂಗ್ ಹೋಗೋದಕ್ಕೆ ಮನ್ಸು ಬರೋದಿಲ್ಲ. ಎಲ್ಲೋ ಸೊಂಟ ನೋವ್ತಿರುತ್ತೋ ಕಾಲು ನೋವ್ತಿರುತ್ತೋ ಏನೋ ಒಂದಿರುತ್ತೆ ಮುಜುಗರ, ಆ ಥರ ಮಿಸ್ ಆಗೇ ಆಗುತ್ತೆ. ಆದರೆ ವಾಕಿಂಗ್ ಹೋಗಿ ಬಂದಾಗ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಒಂಥರ ಏನೋ ಫ್ರೆಶ್ನೆಸ್ಸು, ಒಂದೇನೋ ಉತ್ಸಾಹ ಇರುತ್ತೆ. ಅದೇ ಕೆಲಸ, ಅದೇ ರೊಟೀನು, ಅದೇ ಜವಾಬ್ದಾರಿಗಳು, ಅದೇ ಸುತ್ತಮುತ್ತ ಜನ. ಆದರೆ ಏನು ಅಂದರೆ ನಮಗೆ ಒಂದು ಉತ್ಸಾಹ ಒಳಗಿಂದ ಬರುತ್ತೆ. ಅದನ್ನೇ ಬೋರಾಗಿರೋವಂಥದ್ದನ್ನೇ ಮಾಡೋದಕ್ಕೆ ಒಂದು ಒಳಗಿಂದ ಉತ್ಸಾಹ ಶಕ್ತಿ ಬರ್ತಿರತ್ತೆ. ಸೊ ಇದಿಷ್ಟು ನನ್ನ ಮನಸ್ಸಿನ ಮಾತು, ಹೇಳೋಣ ಅಂತ ಅನಿಸ್ತು ಹೇಳಿದೆ. ಸೊ ಈ ವ್ಲಾಗಲ್ಲಿ ಏನು ನೋಡ್ತೀರಾ ಅಂತಂದರೆ, ಈ ವ್ಲಾಗು ಭಾನುವಾರ ಭಾನುವಾರ ಸೋಮವಾರ, ಇವತ್ತು ಮಂಗಳವಾರ. ಸೊ ಭಾನುವಾರ ಸೋಮವಾರದ ಎರಡು ದಿವಸದ ನೋಡ್ತೀರಾ. ಭಾನುವಾರ ದಿವಸ ತುಂಬ ದಿವಸ ಆದಮೇಲೆ ಪೂರಿ ಚೋಲೆ ಮಾಡಿದ್ದೆ. ಸೊ ಅದನ್ನು ನೀವು ನೋಡ್ತೀರಾ. ಹಾಗೆ ಸೋಮವಾರ ರಜೆ ಇತ್ತು, ಕನಕದಾಸ್ ಜಯಂತಿ ಅಂತೇಳಿ ನಿನ್ನೆ. ಸೊ ರಜೆ ಇತ್ತಲ್ಲ, ಹಾಗೆ ಒಂದು ರೌಂಡ್ ಹೊರಗೆ ಹೋಗ್ಬರೋಣ ಅಂತೇಳಿ ಮ್ಯಾಂಗೋ ಮಿಸ್ಟ್ರಿಗೆ ಹೋಗುವಂಥ ರೆಸಾರ್ಟ್ ಅಂತ ಇದೆ ಇಲ್ಲಿ ಬನ್ನೇರುಘಟ್ಟ ಹತ್ರದಲ್ಲಿ ಹೋಗಿದ್ವಿ. ಸೊ ಅಲ್ಲಿದು ಒಂಚೂರು ಪಾರು ನೀವು ನೋಡ್ತೀರಾ, ಚೆನ್ನಾಗಿತ್ತು. ಮಕ್ಕಳನ್ನ ಕರ್ಕೊಂಡೋದ್ರೆ ಅಲ್ಲಿ ಎಷ್ಟೊಂದು ಆ್ಯಕ್ಟಿವಿಟೀಸ್ ಇದೆ, ಏನಿದೆ ಅಂತ ನೀವೇ ನೋಡ್ತೀರಾ, ಡಿ ನಾನು ತೋರಿಸಿದ್ದೀನಿ. ಸೊ ಇದಿಷ್ಟು ಈ ವ್ಲಾಗಲ್ಲಿದೆ. ಈ ವ್ಲಾಗ್ನ ನೀವು ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ನೋಡ್ಕೊಂಡು ಬನ್ನಿ, ಕೊನೆಗೆ ಸಿಗ್ತೀನಿ, ಮಾತಾಡ್ತೀನಿ. ಭಾನುವಾರ ತಿಂಡಿ ಸ್ವಲ್ಪ ವಿಶೇಷವಾಗಿರಲಿ ಅಂತೇಳಿ ಪೂರಿ ಮತ್ತು ಚೋಲೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಚೋಲೆಗೆ ರಾತ್ರಿಯೇ ನಾನು ಕಾಬೂಲಿ ಚನಾನ ನೆನೆಸಿಟ್ಟಿದ್ದೆ. ಓವರ್ ನೈಟ್ ನೆನೆಸಿಟ್ರೆ ಬೆಳಗ್ಗೆ ಚೆನ್ನಾಗಿ ಕುಕ್ಕರಲ್ಲಿ ಒಂದು ನಾಲ್ಕೈದು ವಿಸಲ್ ಕೂಗ್ಸಿದ್ರೆ ಆಗತ್ತೆ. ಇಲ್ದಿದ್ರೆ ಗಟ್ಟಿ ಗಟ್ಟಿಯಾಗಿರುತ್ತೆ. ಒಂದು ಟೂ ತ್ರೀ ಅವರ್ಸ್ ಎಲ್ಲ ನೆನೆಸಿ ಕೂಗ್ಸಿದ್ರೆ. ಆಮೇಲೆ ಓವರ್ ನೈಟ್ ಸೋಕ್ ಮಾಡಿ ಬೆಳಗ್ಗೆ ಕೂಗ್ಸೋದ್ರಿಂದ ಅರಗೋದು ಕೂಡ ತುಂಬ ಸಹಾಯ ಆಗುತ್ತೆ, ಸುಲಭವಾಗಿರುತ್ತೆ. ಇಲ್ಲಿ ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಕೊಳ್ತಾ ಇದ್ದೀನಿ. ಈರುಳ್ಳಿ ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ಬೇಕಾದ್ರೆ ಹಾಕೋಬೋದು, ಬಟ್ ನನಗೆ ಒಂದು ಸಾಕು ಅಂತ ಅನಿಸುತ್ತೆ. ಸಣ್ಣದಾಗಿ ಹೆಚ್ಕೊಳ್ಳಿ, ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಬೇಕು, ಆ ರೀತಿ ಇರಬೇಕು. ಹಾಗೆಯೇ ಟೊಮ್ಯಾಟೊನ ನಾನು ಮಿಕ್ಸರಲ್ಲಿ ಅದನ್ನು ತಿರುಗಿಕೊಂಡು ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಸುಲಭವಾಗಿರುತ್ತೆ ಅಂಥೇಳಿ. ಅದ್ರದ್ದು ಅಂದರೆ ಒಗ್ಗರಣೆಯಲ್ಲಿ ಬೇಯೋದಕ್ಕೂ ಸುಲಭ ಇರುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ ಸಿಪ್ಪೆ ಬೀಜ ಇದೆಲ್ಲ ಏನೂ ತೆಗಿಯೋಕ್ಕೆ ಹೋಗ್ತಿಲ್ಲ, ಹಾಗೆ ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಕೊಂಡು ಆಮೇಲೆ ಅದನ್ನು ಶೋಧಿಸ್ಕೊತಾ ಇದ್ದೀನಿ. ಆ ಥರ ಮಾಡೋದ್ರಿಂದ ಒಂದು ಸ್ಮೂತಾಗಿರೋ ಟೊಮೆಟೊ ಪೇಸ್ಟ್ ಸಿಗತ್ತೆ, ಚೆನ್ನಾಗಿರುತ್ತೆ ಗ್ರೇವಿನಲ್ಲಿ. ಇಲ್ದಿದ್ರೆ ಆ ಸಿಪ್ಪೆ ಬೀಜ ಬೀಜ ಏನೋ ತೆಗಿಬೋದು, ಸಿಪ್ಪೆ ಅಂತೂ ಎಲ್ಲ ಬಾಯಿಗೆ ಸಿಗ್ತಿರುತ್ತಲ್ಲ, ಒಂದು ಸ್ಮೂತಾಗಿ ಒಂದು ಸಿಲ್ಕಿ ಟೆಕ್ಸ್ಚರ್ ಏನಿರುತ್ತಲ್ಲ ಅದು ಕಷ್ಟ ಆಗುತ್ತೆ. ಸೋಸ್ಕೊಂಬಿಟ್ರೆ ಸಿಪ್ಪೆ ಬೀಜ ಎಲ್ಲ ಹೊಟ್ಟೋಗುತ್ತೆ. ಒಂದು ನಾಲ್ಕು ಹೈಬ್ರಿಡ್ ಟೊಮೆಟೊ ಇರುತ್ತಲ್ಲ ಅದು, ಹುಳಿ ಟೊಮೆಟೊ ಅಂತ ತೊಗೊಬಿಡಿ, ಚೆನ್ನಾಗಿ ಅನ್ಸೋದಿಲ್ಲ, ತುಂಬ ಹುಳಿ ಆಗ್ಬಿಡುತ್ತೆ. ಸೊ ಅದನ್ನು ಹೆಚ್ಕೊಂಡು ಮಿಕ್ಸರ್ನಲ್ಲಿ ರುಬ್ಬಿ ಪೇಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ತಿಂಡಿ ಮಾಡೋದು, ಅಡುಗೆ ಮಾಡೋದು ಎಲ್ಲ ಕೂಡ ಒಂದೊಂದು ಸತಿ ಅಂದರೆ ವಾರದ ವೀಕ್ ಡೇಸಲ್ಲಿ ಒಂದೊಂದು ಸತಿ ಟೈಮ್ ಕನ್ಸ್ಟ್ರೆಂಟಿಂದ ಓ ಮಾಡಬೇಕು ಅನ್ನೋದು ಅನ್ನಿಸ್ತಿರುತ್ತೆ. ಆದರೆ ವೀಕೆಂಡಲ್ಲಿ ಅಥವಾ ವಿಶೇಷವಾದ ದಿನಗಳಲ್ಲಿ ಈ ಥರದ್ದೆಲ್ಲ ಏನಾರು ಸ್ಪೆಷಲಾಗಿ ಮಾಡ್ಕೊಂಡು ತಿನ್ನೋದಕ್ಕೆ ಖುಷಿನೇ ಕೊಡುತ್ತೆ ನನಗಂತೂ. ಹುಟ್ಟ ನನ್ನ ಹುಟ್ಟುಹಬ್ಬದ ವ್ಲಾಗಲ್ಲಿ ನಿಮ್ಮಲ್ಲೇ ಒಂದಿಬ್ಬರು ಕಾಮೆಂಟ್ ಮಾಡಿದ್ರಿ, ಹುಟ್ಟುಹಬ್ಬದ ದಿವಸನೂ ನೀವೇ ಯಾಕೆ ಇಷ್ಟೊಂದೆಲ್ಲ ಅಡುಗೆ ಮಾಡ್ತೀರಾ, ನಮ್ಮ ಮನೇಲಿ ನಮ್ಮ ಗಂಡ ಮಕ್ಕಳು ಮಾಡ್ತಾರೆ ಅಥವಾ ಹೊರಗೆ ಹೋಗಿ ತಿಂತೀವಿ. ಒಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಅಡುಗೆ ಮಾಡೋದು ಬೇರೆ ಬೇರೆ ಥರದ ಕ್ಯುಸಿನ್ಗಳನ್ನ ಟ್ರೈ ಮಾಡೋದಿರ್ಬೋದು, ಅಥವಾ ಒಂದೇನೋ ಒಂದು ಹೋಟೆಲ್ ಸ್ಟೈಲಲ್ಲಿ ಈ ಥರ ಮಾಡೋದು, ಇದೆಲ್ಲ ನಿಮ್ಮ ಜೊತೆ ಕೂಡ ಹಂಚ್ಕೊಂಡಿರುವಂಥದ್ದು. ಇದೆಲ್ಲ ಕೂಡ ನನಗೆ ಖುಷಿ ಕೊಡುವಂಥದ್ದು. ನನಗೆ ವಾರದ ದಿನಗಳಲ್ಲಿ ಏನಾಗುತ್ತೆ, ಸಮಯದ ಒಂದು ಕನ್ಸ್ಟ್ರೆಂಟ್ ಇದ್ದಾಗ ಆವಾಗ ಹೊಂದಿಸ್ಕೊಂಡು ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ, ಅಥವಾ ಇಷ್ಟು ಸಮಯದಲ್ಲಿ ಮುಗಿಸ್ಕೋಬೇಕು ಅಂತಿರತ್ತೆ, ಆವಾಗ ಕಷ್ಟ ಆಗುತ್ತೆ. ಅದು ಬಿಟ್ಟರೆ ನಂಗೆ ಯಾವಾಗ್ಲೂ ಅಡುಗೆ ಮಾಡೋದು ತುಂಬಾ ಖುಷಿ ಕೊಡುವಂಥದ್ದು. ಅದಕ್ಕೆಲ್ಲ ಜೋಡಿಸ್ಕೊಂಡು ಚೆನ್ನಾಗಿ ಅಡುಗೆ ಮಾಡೋದಿದೆಯಲ್ಲ, ಅದು ಒಂದು ರೀತಿ ಮಜಾ ಸಿಗತ್ತೆ. ಇಲ್ಲಿ ಒಗ್ಗರಣೆಗೆ ಜೀರಿಗೆ, ಚಕ್ಕೆ, ಏಲಕ್ಕಿ, ಹಾಗೆಯೇ ಹಾಗೆ ಸಣ್ಣಗೆ ಹೆಚ್ಚಿಟ್ಟಂತಹ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನು ಗೊತ್ತಾ, ನನ್ನ ಹುಟ್ಟಿದಬ್ಬ ದಿವಸ ನನಗೊಂದು ಒಳ್ಳೆ ರುಚಿಯಾಗಿರೋ ಅಡುಗೆ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಹೋಟ್ಲಿಗೆ ಹೋಗೋದಂತೂ ವೀಕೆಂಡ್ಗಳು ಬಂದಾಗ, ಅಂದರೆ ಸೆಲೆಬ್ರೇಷನ್ಗಳು ವೀಕೆಂಡಲ್ಲಿದ್ದಾಗ ಸಾಧ್ಯ ಆಗುತ್ತೆ, ವೀಕ್ ಡೇಸಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಸರಿ, ಇವಾಗ ಒಗ್ಗರಣೆಗೆ ಈರುಳ್ಳಿ ಹಾಕೊಂಡಿದ್ದೆನಲ್ಲ, ಅದೆಲ್ಲ ಹುರಿದಿದ್ದು ಚೆನ್ನಾಗಿ ಅದು ಬೆಂದಮೇಲೆ ಅದಕ್ಕೆ ನಾನು ರುಬ್ಕೊಂಡಂಥ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಮಸಾಲೆ ಪದಾರ್ಥಗಳು, ಕೊತ್ತಂಬರಿ ಬೀಜದ ಪುಡಿ, ಜೀರಿಗೆ ಪುಡಿ, ಅಚ್ಕಾರದ ಪುಡಿ ಎರಡು ಥರದ್ದು, ಹಾಗೆಯೇ ಸ್ವಲ್ಪ ಕಸೂರಿ ಮೇಥಿ, ಗರಂ ಮಸಾಲ ಇದೆಲ್ಲ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಪುಡಿನೂ ಹಾಕೋಬೋದು, ನಾನಿಲ್ಲಿ ಹಾಕ್ತಿಲ್ಲ, ಯಾಕೆಂದರೆ ಒಗ್ಗರಣೆಗೆ ಸಾಕಷ್ಟು ಜೀರಿಗೆನ ಹಾಕಿದ್ದೀನಿ. ಹಾಗೆಯೇ ಇವಾಗ ನಾನು ಚೋಲೆ ಮಸಾಲ ಏನಿತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ, ಎಮ್ ಡಿ ಹೆಚ್ನವ್ರದ್ದು, ನನಗದು ಇಷ್ಟ ಆಗುತ್ತೆ, ಅದನ್ನು ಹಾಕಿ ಆಮೇಲೆ ಇದಕ್ಕೆ ಅರಿಶಿನ ಕೂಡ ಒಂಚೂರು ಹಾಕಬೇಕು. ಎಲ್ಲದನ್ನು ಹಾಕಿ ಚೆನ್ನಾಗಿ ಹುರಿಯೋದೊಂದೇ ಕೆಲಸ. ಎಲ್ಲಿವರೆಗೂ ಎಣ್ಣೆ ಎಲ್ಲ ಬಿಟ್ಟು ಇದು ಎಲ್ಲ ಏನು ಇದೆಯಲ್ಲ ಪೇಸ್ಟ್ ಎಲ್ಲ ಗಟ್ಟಿಯಾಗತ್ತೆ, ಗೊತ್ತಾಗತ್ತೆ ನಿಮಗೆ ಹೇಗಾಗತ್ತೆ ಅಂತ ತೋರಿಸ್ತೀನಿ. ಅಷ್ಟರಲ್ಲೇ ನಾನು ಸ್ವಲ್ಪ ಚೋಲೆ ಏನು ಬೇಯಿಸಿಟ್ಕೊಂಡಿದ್ದೆನಲ್ಲ ಅದನ್ನು ಈ ರೀತಿ ಕುಟಾಣಿಲಿ ಅದನ್ನು ಒಂದು ರೀತಿ ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡ್ರೆ ಒಂದು ಕನ್ಸಿಸ್ಟೆನ್ಸಿ, ಅಂದರೆ ಆ ಒಂದು ಚೋಲೆ ಹದ ಏನಿದೆಯಲ್ಲ ಚೆನ್ನಾಗಿ ಬರುತ್ತೆ. ಒಂದೊಂದ್ಸತಿ ನೀರು ನೀರಾಗಿ ಕಾಳೊಂದು ಕಡೆ ನೀರೊಂದು ಕಡೆ ಇರುತ್ತಲ್ಲ, ಆ ಥರ ಆಗೋದಿಲ್ಲ, ಗಟ್ಟಿಯಾಗಿ ಹದವಾಗಿರುತ್ತೆ ಗ್ರೇವಿ, ಇದು ಚೆನ್ನಾಗೂ ಇರುತ್ತೆ ಟೇಸ್ಟು. ಈ ರೀತಿ ಇದ್ರೊಳಗೆ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಬಿಸಿ ಇತ್ತು, ಮಿಕ್ಸರ್ಗೆ ಹಾಕೋದ್ರ ಬದಲು ಇದರಲ್ಲಿ ಈ ರೀತಿ ಮಾಡಿದ್ರೆ ಚೆನ್ನಾಗಿ ನುರಿಯತ್ತೆ, ಜೊತೆಗೆ ಸಿಪ್ಪೆ ಎಲ್ಲದೂ ಕೂಡ ಚೆನ್ನಾಗಿ ನುರಿದು ತಯಾರಾಗತ್ತೆ ಅಂಥೇಳಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಒಗ್ಗರಣೆಯಲ್ಲಿ ನೀರೆಲ್ಲ ಹಿಂಗೆ ಹೋಗಿದೆ, ಆದರೆ ಟೊಮೆಟೊ ಇದೆಲ್ಲ ಗಟ್ಟಿಯಾಗಿ ಈ ರೀತಿಯಾಗಿದೆ. ಇನ್ನೂ ಒಂದು ನಿಮಿಷ ಬೇಕಾದ್ರೂ ಹುರ್ಕೋಬೋದು. ಇವಾಗಲೂ ಕೂಡ ಸೈಡಿಗೆ ಗಮನಿಸಿದ್ರೆ ಎಣ್ಣೆ ಬಿಡ್ತಿರೋದು ಕಾಣುತ್ತೆ. ಇಷ್ಟ ಆದರೆ ಸಾಕು. ಈ ಹಂತದಲ್ಲಿ ನಾವು ಬೇಯಿಸಿಟ್ಕೊಂಡಂತಹ ಕಾಬೂಲಿ ಚೆನ್ನ ಏನಿದೆಯಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು, ಹಾಗೆ ಪೇಸ್ಟ್ ನಾನು ಕುಟ್ಕೊಂಡು ಏನು ತಯಾರು ಮಾಡ್ಕೊಂಡಿದ್ದೆನಲ್ಲ ಗ್ರೇವಿ ಚೆನ್ನಾಗಿ ಬರಲಿ ಅಂಥೇಳಿ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊತಾ ಇದ್ದೀನಿ. ನಿಮಗೆ ಮೇಲ್ಗಡೆ ಅದ್ರ ಘಮ ಇರಬೇಕು, ಬರೀ ಗ್ರೇವಿನಲ್ಲಿ ಮಾತ್ರ ಅಂತ ಇರಬಾರ್ದು ಅನ್ಸಿದ್ರೆ ನೀವು ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ಚೋಲೆ ಮಸಾಲನ ಎರಡೂ ಈ ಹಂತದಲ್ಲಿ ಸ್ವಲ್ಪ ಹಾಕ್ಕೋಬೋದು, ಫ್ಲೇವರ್ಫುಲ್ಲಾಗಿ ಚೆನ್ನಾಗಿರುತ್ತೆ ಅಂಥೇಳಿ. ಆಮೇಲೆ ಕಸೂರಿ ಮೇಥಿನೂ ಅಷ್ಟೇ ಈ ಹಂತದಲ್ಲಿ ಕೂಡ ನೀವು ಹಾಕ್ಕೋಬೋದು. ಸ್ವಲ್ಪ ಗಟ್ಟಿ ಇದೆ ಅಂತ ಅನ್ನಿಸ್ತು, ಅದಕ್ಕೆ ನಾನು ಕಾಳು ಬೇಯಿಸಿಟ್ಟಂತಹ ನೀರನ್ನು ಏನು ಇಟ್ಕೊಂಡಿದ್ದಲ್ಲ ಎಲ್ಲ ನೀರನ್ನು ಇದಕ್ಕೆ ಸೇರಿಸ್ಕೊಂಡಿರಲಿಲ್ಲ, ಬರೀ ಕಾಳನ್ನು ಮಾತ್ರ ಎತ್ತಿ ಇದಕ್ಕೆ ಹಾಕೊಂಡಿದ್ದೆ. ಸೊ ನೀರೇನಿತ್ತಲ್ಲ ಅದನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೋತಾ ಇದ್ದೀನಿ ಹದಾನ ಸೆಟ್ ಮಾಡ್ಕೊಳ್ಳೋಕ್ಕೆ.
ಅಲ್ಲಿ ಬೇಯಿಸಿರೋ ಅಷ್ಟು ನೀರನ್ನು ಎಲ್ಲ ಹಾಕೊಂಡ್ಬಿಟ್ರೆ ಆಮೇಲೆ ಚೋಲೆ ತುಂಬ ನೀರಾಗಿ ಹೋಗ್ಬಿಡತ್ತೆ. ಪೂರಿಗೆ ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ. ನೀವು ಅನ್ನ ಜೊತೆ ತಿಂತೀರಾ, ಜೀರಾ ರೈಸ್ ಜೊತೆಗೆ ಅಂದರೆ ಸ್ವಲ್ಪ ನೀರಾದರೂ ಪರವಾಗಿಲ್ಲ, ನಡೆಯುತ್ತೆ. ಆದರೆ ಪೂರಿ, ಚಪಾತಿ ಈ ಥರ ಎಲ್ಲ ತಿನ್ನಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿದ್ದರೆ ತೊಗೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. So coming back to the birthday ದಿವಸದ ಇದು ಅಡುಗೆ ಮಾಡಿದ್ರ ಬಗ್ಗೆ ಹೇಳ್ತಾ. ಸೊ ಇನ್ನೊಂದೇನು ಅಂತಂದರೆ, ನನ್ನ ಹುಟ್ಟುಹಬ್ಬದ ದಿವಸ ನನಗೊಂದು ಚೆನ್ನಾಗಿರೋ ಊಟ ಮಾಡಬೇಕು ಅಂತಿರತ್ತೆ. ಆಮೇಲೆ ನನಗೂ ಕೂಡ ಮನೆಯವ್ರಿಗೆಲ್ಲ ಏನೋ ಒಂದು ಚೆನ್ನಾಗಿ ಮಾಡಿ ಬಡಿಸೋಣ ಅನ್ನೋ ಒಂದು ಆಸೆ ಇರುತ್ತೆ. ಆ ಎಲ್ಲ ಉದ್ದೇಶದಿಂದ ಆವತ್ತಿನ ದಿವಸ ನಾನು ಮಾಡಿದೆ. ಹಾಗೆಯೇ ಮಾಡಬೇಕಾದ್ರೆ ನನಗೆ ಸಮಯ ಇಲ್ಲ, ಸ್ಟ್ರೆಸ್ ಆಗ್ತಿದೆ, ಬೇರೆ ಕೆಲಸ ಇದೆ, ಈ ಥರದ್ದೆಲ್ಲ ತಲೆಯಲ್ಲಿ ಆಲೋಚನೆ ಇದ್ದರೆ ನಾನು ಅಂಥ ಕೆಲಸಗಳನ್ನ ಕೈಗೆ ಎತ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಆವತ್ತಿನ ದಿವ್ಸಕ್ಕೆ ಅದನ್ನು ಬಿಟ್ಬಿಡ್ತೀನಿ. ಆವತ್ತಿನ ದಿವಸ ಹುಟ್ಟುಹಬ್ಬ ಇರಲಿ, ಇನ್ಯಾವುದೇ ದೊಡ್ಡ ಸೆಲೆಬ್ರೇಷನ್ ಇರಲಿ, ಒಂದೊಂದ್ಸತಿ ಹಬ್ಬಗಳು ಅಷ್ಟೇ, ವೀಕ್ ಡೇಸ್ ಬಂದಾಗ ಬೇರೆ ಎಲ್ಲ ಕೆಲಸಗಳ ಮಧ್ಯ ಪೂಜೆ, ನೈವೇದ್ಯ ಇದೆಲ್ಲದನ್ನು ಎಷ್ಟು ಚಿಕ್ಕದಾಗಿ ಚೊಕ್ಕವಾಗತ್ತೋ ಅಷ್ಟನ್ನು ಮುಗಿಸ್ಕೊಂಡು ಉಳಿದಿದ್ದ ಕೆಲಸದ ಕಡೆ ಗಮನ ಕೊಡಬೇಕಾಗಿರೋಂಥ ದಿವಸಗಳು ಇರುತ್ತೆ. ಹಾಗೇನೆ ಆವತ್ತಿನ ದಿವಸಕ್ಕೆ ಏನು ಅನುಕೂಲನೋ ಅದನ್ನು ಮಾಡ್ಕೊಂಡು ಹೋಗೋದ್ರಲ್ಲಿ ಜಾಣ್ತನ ಇರೋದು ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರ ನಾನು ಹುಟ್ಟುಹಬ್ಬದ ದಿವಸ ಒಂದು ಒಳ್ಳೆ ಅಡುಗೆ ಮಾಡಿದ್ದು, ಸರಿನಾ? ಈಗ ಮ್ಯಾಂಗೋ ಮಿಸ್ ರಿಸಾರ್ಟ್ಗೆ ಹೋಗಿದ್ದನ್ನ ತೋರಿಸ್ತಾ ಇದ್ದೀನಿ. ಪೂರಿ ಚೋಲೆ ಎರಡು ತುಂಬ ರುಚಿಯಾಗಿತ್ತು ನಾನು ಮಾಡಿದ್ದು. ನಿಮಗೂ ಕೂಡ ಮಾಡಬೇಕು, ನಾನು ಫಾಲೋ ಮಾಡಿದ ಮೆಥಡನ್ನ ನೀವು ಫಾಲೋ ಮಾಡಬೇಕು ಒಂದ್ಸರಿ ಮಾಡಿ ನೋಡಿ, ರುಚಿ ಹೇಗೆ ಬಂತು ಅಂತ ಖಂಡಿತ ಬರೆದು ತಿಳಿಸಿ ಕಾಮೆಂಟ್ ಸೆಕ್ಷನಲ್ಲಿ. ಈಗ ಮ್ಯಾಂಗೋ ಮಿಸ್ ರಿಸಾರ್ಟಿಗೆ ಮಂಗಳವಾರದ ದಿವಸದ ವ್ಲಾಗ್ ಇದು. ಅಲ್ಲಿಗೆ ಹೋದ್ವಿ. ಹೋದ ತಕ್ಷಣ ಒಂದು welcome drink ಇತ್ತು, ಕಬ್ಬಿನ ಹಾಲಿಂದ ಮಾಡಿದ ಥರಾವರಿ welcome drink ಇತ್ತು. ಅದೆಲ್ಲದನ್ನು ಬಿಟ್ಟು ಈ ಫ್ರೂಟ್ ಪಂಚ್ ಟ್ರೈ ಮಾಡೋಣ ಅಂತ ಧನ್ವಿ ಹೇಳಿದ್ದು ಅಂತ ತೊಗೊಂಡೆ. ಬಟ್ ನನಗೇನು ಅಷ್ಟು ಇಷ್ಟ ಇಲ್ಲ, ಬಟ್ ಅವಳಿಗೆ ತುಂಬ ಇಷ್ಟ ಆಯಿತು. <laughs> ನನಗೊಂಥರ ಪಂಚಾಮೃತ ಕುಡ್ದಂಗೆ ಆಗ್ತಿತ್ತು, ಹಾಲು ಐಸ್ ಕ್ರೀಮು ಎಲ್ಲ ಮಿಕ್ಸ್ ಮಾಡ್ದಂಗೆ ಆಗ್ತಿತ್ತು.
ಬನ್ನಿ.
ಸೊ ನನಗೇನು ಅಷ್ಟು ಮಜಾ ಕೊಡಲಿಲ್ಲ, ಯಾವ್ದಾರು ಕಬ್ಬಿನ ಹಾಲಿಂದ ಕುಡಿಬೇಕಾಗಿತ್ತು ಅಂತ ಅನ್ನಿಸ್ತು. ಇದೇನೆ ಆ ಕೌಂಟರು, ಇಲ್ಲೇನೆ welcome drink serve ಮಾಡ್ತಿದ್ರು. ಹಾಗೆ ಇಲ್ಲಿ ಸುತ್ತಮುತ್ತ ಓಡಾಡ್ಕೊಂಡು ನಿಮಗೂ ಕೂಡ ತೋರ್ಸೋಣ ಅಂಥೇಳಿ ಒಂಚೂರು ಓಡಾಡ್ತಾ ಇದ್ದೀನಿ. ಸಾಕಷ್ಟು ಹಸಿರಾಗಿತ್ತು, ಆಮೇಲೆ ಚೆನ್ನಾಗಿ ಅಲಂಕಾರ ಮಾಡಿದ್ರು.
ಬಂದ ತಕ್ಷಣ ಇಲ್ಲಿ welcome drink ಇದೆ. ಸೊ ಏನು ಬೇಕಾದ್ರೂ ತೊಗೋಬೋದು, ಮೆನುವಲ್ಲಿ ಚೂಸ್ ಮಾಡಿಕೊಂಡು ಯಾವ್ದು ಬೇಕಾದ್ರೂ ತೊಗೋಬೋದು.
ಇದೇನೆ ಆ fruit punch. So first time ಕುಡಿದು ನೋಡಿದೆ, ಒಂದು ಅರ್ಧ ಲೋಟ ಕುಡಿಯೋವರೆಗೂ ಕುಡಿದೆ, ಒಂದು ಸ್ವಲ್ಪ ಆಯಿತು. ಆದರೆ ಒಂದು ಅರ್ಧ ಲೋಟ ಕುಡಿದಾದ್ಮೇಲೆ ಸಾಕು ಅಂತ ಅನ್ನಿಸ್ತು. ಐಸ್ ಕ್ರೀಮಿನ ಒಂಥರ ಕ್ರೀಮಿನೆಸ್ಸು, ಹಾಲಿನ ಕ್ರೀಮಿನೆಸ್ಸು ಎಲ್ಲದೂ ಸೇರಿ ಫ್ರೂಟ್ಗಳದ್ದು ಯಾವುದು ಪಂಚ್ ಕೊಡಲಿಲ್ಲ, ಬರೀ ಹಾಲು ಕ್ರೀಮೇ ಫೀಲ್ ಆಗ್ತಾಯಿತ್ತು. ಒಂಚೂರು ಚೂರು ಕುಡಿದು ನೋಡೋಣ, ಅದು ಇಷ್ಟೊತ್ತು ತೊಗೊಂಡ್ಮೇಲೆ ವೇಸ್ಟ್ ಮಾಡೋದು ಏಕೆ ಅಂತೇಳಿ ಒಂದು ಅರ್ಧ ಲೋಟದವರೆಗೂ ಖಾಲಿ ಮಾಡೋದಕ್ಕಾಯಿತು. ಆಮೇಲೆ ಬಿಟ್ಬಿಟ್ಟೆ ನಾನು. ಸರಿ, ಇವಾಗ ಅಲ್ಲಿರೋಂಥ ಎಲ್ಲ ಆ್ಯಕ್ಟಿವಿಟಿನ ಮಾಡೋದಕ್ಕೆ ರೆಡಿ ಆಗಬೇಕು. ಹಾರ್ನೆಸ್ನ ಹಾಕ್ಕೊಂಡು ಇದೇನಿದೆಯಲ್ಲ ಏಣಿ ಹತ್ತಿರೋದು, ಇದನ್ನು ದೊಡ್ಡೋರು ಕೂಡ ಮಾಡ್ಬೋದು. ಇಲ್ಲಿರೋ ಎಲ್ಲ ಆ್ಯಕ್ಟಿವಿಟಿನೂ ಚಿಕ್ಕವರು ಮಾಡ್ಬೋದು, ದೊಡ್ಡೋರು ಮಾಡ್ಬೋದು, ಬರೀ ಮಕ್ಕಳಿಗೆ ಅಂತ ಏನಿಲ್ಲ. ಇದೆಲ್ಲ ನೀವು ಅಡ್ವೆಂಚರಸ್ ಆಗಿ ಮಾಡಬೇಕು ಅಂತಿದ್ರೆ ಸಾಕಷ್ಟು ಇದೆ ಇಲ್ಲಿ. ಈ ರೀತಿ ಬ್ಯಾಲೆನ್ಸ್ ಮಾಡಿಕೊಂಡು ಝಡ್ ವಾಕ್ ಮಾಡೋದಿರ್ಬೋದು ಅಥವಾ ಜಿಪ್ ಲೈನ್ ಮಾಡ್ಬೋದು. ಈ ಜಿಪ್ ಲೈನ್ ಅಂತೂ ತುಂಬ ಚಿಕ್ಕದಾಗಿತ್ತು. ಆ್ಯಂಡ್ ಇನ್ನೊಂದೇನು ಅಂದರೆ ಇಲ್ಲಿ ಕ್ಯಾಮ್ರಾನ ಝೂಮ್ ಮಾಡಿ ತೋರಿಸ್ತಿರೋದ್ರಿಂದ ಬೇಗ ಮುಗಿದೋಯ್ತನೋ ಅಂತ ಅನ್ಸುತ್ತೆ. ಬಟ್ ಇಷ್ಟು ಕೂಡ ಚಿಕ್ಕದಾಗಿರಲಿಲ್ಲ, ಆದರೆ ಚಿಕ್ಕದಾಗಿತ್ತು.
ದೊಡ್ಡವ್ರಿಗೆ ಅಂದರೆ ಒಂದು ಫಸ್ಟ್ ಟೈಮ್ ಟ್ರೈ ಮಾಡ್ತೀರಾ ಅಂತಂದರೆ ತುಂಬ ದೊಡ್ಡದ್ರಲ್ಲಿ, ಅಂದರೆ ತುಂಬ ಉದ್ದದ್ರಲ್ಲಿ ಜಿಪ್ ಲೈನಲ್ಲಿ ಹೋಗೋಕೆ ಭಯ ಇದೆ ಅನ್ಸಿದ್ರೆ ಇಂಥದ್ರಲ್ಲೆಲ್ಲ ಟ್ರೈ ಮಾಡಿದ್ರೆ ಸ್ವಲ್ಪ ಧೈರ್ಯನೂ ಬರುತ್ತೆ. ಚಿಕ್ಕದಾಗಿತ್ತು ಆದರೆ ಚೆನ್ನಾಗಿತ್ತು ಜಿಪ್ ಲೈನು. ಸರಿ, ಅದಾದಮೇಲೆ ಈ ಬಾಲ್ ಒಳಗೆ ಕೂತ್ಕೊಂಡು ನೀರು ಮೇಲೆ ತೇಲಬೇಕು ಅನ್ಸಿದ್ರೆ ಅದು ಕೂಡ ಮಾಡ್ಬೋದು. ಇಲ್ಲದೆ ಧನ್ವಿ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಟ್ರೈ ಮಾಡ್ತಿದ್ದಾಳೆ. ಹಾಗೆಯೇ ಬಾಲ್ ಒಳಗಡೆ ಅವರು ಗಾಳಿನ ತುಂಬೋದಕ್ಕೆ ಮಾಡ್ತಿದ್ದಾರೆ. ಈ ರೀತಿ ಅದರೊಳಗಡೆ ನಿಂತ್ಕೊಳ್ಳೋಕೆ ಪ್ರಯತ್ನ ಮಾಡೋದು, ಬೀಳೋದು. ಈ ಮಜಾ ತಗೋಬೇಕು ಅಂತಂದರೆ ಇದು ಈ ಆಟ ಚೆನ್ನಾಗಿರುತ್ತೆ. ಬ್ಯಾಲೆನ್ಸ್ ಮಾಡೋದು, ಟ್ರೈ ಮಾಡೋದು, ದಪ್ಪಂತ ಬೀಳೋದು. ದೊಡ್ಡವರು ಮಾಡ್ಬೋದು, ಚಿಕ್ಕವರು ಮಾಡ್ಬೋದು, ಎಲ್ಲರಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಈ ಥರನೇ ಇದಾದಮೇಲೆ ಶೂಟಿಂಗ್ ಇತ್ತು, ಆಮೇಲೆ ಆರ್ಚರಿ ಇತ್ತು, ಕ್ರಿಕೆಟ್ ಆಡೋದಕ್ಕೆ ಇತ್ತು ಜಾಗ, ಇನ್ನೂ ಅನೇಕ ಥರದ ಆ್ಯಕ್ಟಿವ್ ಆ್ಯಕ್ಟಿವಿಟಿಗಳಿದೆ.
ನಿಂತ್ಕೋ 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 ನಿಂತ್ಕೋ.
ನೀವು ಅವರು ನಾವು ಒಂದು ಪ್ರೈಸ್ನ ಕೊಟ್ಟು ಏನು ಹೋಗಿರ್ತೀವಲ್ಲ, ಅದಕ್ಕೆ ಒಂದಿಷ್ಟು ಪಾಯಿಂಟ್ಸ್ ಥರ ಬಂದು ಕೊಟ್ಟು ಬ್ಯಾಂಡ್ನ ಹಾಕಿರ್ತಾರೆ.
ಎದ್ ನಿಂತ್ಕೋ
ಅದಲ್ಲದೆ ಕೂಡ ನೀವು ಎಕ್ಸ್ಟ್ರಾ ಟಿಕೆಟ್ಸ್ನ ಕೊಂಡ್ಕೊಬೋದು.
ಧನ್ವಿ, ಎದ್ ನಿಂತ್ಕೋ. ಹಾ ನಿಂತ್ಕೋ. ಇಲ್ಲಿ ಆಟ ಆಡೋಕ್ಕೆ ಬೇಕಾದಷ್ಟಿದೆ ಅಡ್ವೆಂಚರಸ್ ಆಗಿ ಮಾಡೋದಕ್ಕೆ. ಈ ಥರ ಬ್ಯಾಂಡ್ ಹಾಕಿರ್ತಾರೆ. ಬ್ಯಾಂಡಲ್ಲಿ ಒಂದೊಂದು ಗೇಮಿಗೆ ಒಂದೊಂದು ಟೂ ಪಾಯಿಂಟ್ಸು, ತ್ರೀ ಪಾಯಿಂಟ್ಸು ಈ ಥರ ಎಲ್ಲ ಪಾಯಿಂಟ್ಸ್ ಇರುತ್ತೆ. ಸೊ ಅಲ್ಲಿ ಜಿಪ್ ಲೈನ್ ಮಾಡಿದೆ, ಆಮೇಲೆ ಝೆಡ್ ವಾಕ್ ಮಾಡಿದೆ. ಇನ್ನೇನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನೊಂದು ಟ್ರೈ ಮಾಡೋಕ್ಕೆ ಹೋದೆ, ಅಷ್ಟು ಮಾಡ್ತೀನಿ ಅಂತ ಅನಿಸ್ಲಿಲ್ಲ. ಸುಮ್ಮನೆ ಮಾಡೋಕ್ಕೆ ಹೋಗಿ ಆಗದಿದ್ರೆ ಪಾಯಿಂಟ್ಸ್ ಎಲ್ಲ ವೇಸ್ಟ್ ಆಗುತ್ತೆ. ಮುಂದೆ ಇನ್ಯಾವ್ದಾರ ಮಾಡೋಣ ಅಂಥೇಳಿ ಪಾಯಿಂಟ್ಸ್ ಹಂಗೆ ಉಳಿಸ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಮುಂದೆ ಏನು ಸಿಗತ್ತೋ ನೋಡಬೇಕು.
गया गया है।
ಇಲ್ಲಿ ಬಗೆ ಬಗೆ ಸ್ಟಾರ್ಟರ್ಸ್ ಇತ್ತು, ಸಲಾಡ್ ಇತ್ತು. ಈ ಜಾಗ ಚೆನ್ನಾಗಿತ್ತು. ಈ ಹೊರಗಡೆ ಕೂತ್ಕೊಂಡು ಗಿಡ ಮರ ಗಿಡ ಮರಗಳ ಮಧ್ಯೆ ಕೂತ್ಕೊಂಡು ಹಸಿರು ಮಧ್ಯೆ ಕೂತ್ಕೊಂಡು ತಿನ್ನೋದೆಲ್ಲ ಇದು ಚೆನ್ನಾಗಿತ್ತು. ಆಮೇಲೆ ಈ ಬೆಂಚು ಟೇಬಲು ಅಷ್ಟೇ ಸಖತ್ತಾಗಿತ್ತು ಕೂತ್ಕೊಂಡು ತಿನ್ನೋದಕ್ಕೆ. ಪಾನಿಪುರಿ, ಸೇವ್ ಪುರಿ, ದಹಿ ಭಲ್ಲ, ಪಾಪಡಿ ಚಾಟು, ಏನು ಕೇಳಿದ್ರೆ ಅದಿತ್ತು ಚಾಟಲ್ಲಿ. ಆಮೇಲೆ ಸಲಾಡ್ಗಳಿತ್ತು, ಆಮೇಲೆ ಪಿಜ್ಜಾ ಇತ್ತು, ಆಮೇಲೆ ಇನ್ನು ಇನ್ನೇನಿತ್ತು, ಸುಮಾರು ಐಟಮ್ಸ್ ಇತ್ತು ಇಲ್ಲಿ ಸ್ಟಾರ್ಟರ್ಸು. ಆ್ಯಕ್ಚುಲಿ ಸ್ಟಾರ್ಟರ್ಸ್ ಎಲ್ಲದೂ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ಇಂಗ್ರೀಡಿಯೆಂಟ್ಸ್ ಕೂಡ ಫ್ರೆಶ್ ಆಗಿತ್ತು. ಯಾಕೆ ಹೇಳ್ತಾ ಇದ್ದೀನಿ ಫ್ರೆಶ್ ಆಗಿತ್ತು ಅಂತ ಅಂದರೆ, ಕೆಲವು ಕಡೆ ವೆರೈಟಿ ವೆರೈಟಿ ಕೊಡ್ತಾರೆ, ಆದರೆ ಇಂಗ್ರೀಡಿಯೆಂಟ್ಸ್ ಕ್ವಾಲಿಟಿ ಅಷ್ಟು ಚೆನ್ನಾಗಿರೋದಿಲ್ಲ, ಫ್ರೆಶ್ ಆಗಿರೋದಿಲ್ಲ. ಮೊನ್ನೆ ಕೂಡ ಒಂದು ಜಾಗದಲ್ಲಿ ನಾನೆಲ್ಲೋ ಸೂಪ್ ಕುಡಿದೆ, ವಾಂಟನ್ ಸೂಪು ಏನೋ. ಆ ವಾಂಟನ್ಸ್ ಎಲ್ಲ ಎಷ್ಟು ಒಂಥರ ಹಳೇದು ಅಂತ ಅನ್ನಿಸ್ತಾ ಇತ್ತು. ಸೊ ಎಷ್ಟೆಷ್ಟು ದುಡ್ಡು ತೊಗೋತಾರೆ ದೊಡ್ಡ ದೊಡ್ಡ ಜಾಗಗಳಿದೆ, ಆದರೆ ಕ್ವಾಲಿಟಿನೇ ಇರೋದಿಲ್ಲ. ಬಟ್ ಇಲ್ಲಿ ಸ್ಟಾರ್ಟರ್ಸ್ ಚೆನ್ನಾಗಿತ್ತು. ಇದು ಮೇಯ್ನ್ ಕೋರ್ಸಲ್ಲಿ ಪನ್ನೀರು, ದಾಲು, ಆಲೂ ಕ್ಯಾಪ್ಸಿಕಮು ಮತ್ತು ಮಿಕ್ಸ್ ವೆಜ್ಜು ಇದಿಷ್ಟನ್ನು ತೊಗೊಂಬಂದಿದ್ದೆ. ಮೇಯ್ನ್ ಕೋರ್ಸು ಓಕೆ, ಪರವಾಗಿಲ್ಲ ಅನ್ನೋಂಗಿತ್ತು. ರೋಟಿ ಕೂಡ ಇತ್ತು.
ಅಲ್ಲಿ ಊಟ ಮಾಡಿದ್ವಿ. ಇಲ್ಲಿ ಮೇನ್ ಕೋರ್ಸ್, ಇಲ್ಲಿ ಸ್ಟಾರ್ಟರ್ಸ್ ತಿಂದ್ವಿ, ಅಲ್ಲಿ ಒಳಗಡೆ ಹೋಗಿ ಮೇನ್ ಕೋರ್ಸ್ ತಿಂದ್ವಿ. ಸ್ಟಾರ್ಟರ್ಸ್ ಎಲ್ಲ ಚೆನ್ನಾಗಿತ್ತು. ಪೀಟಾ ಬ್ರೆಡ್ಡು, ಪಾನಿಪುರಿ, ದಹಿ ಬಲ್ ಬಲ್ಲ ಚಾಟು, ಪಾಪಡಿ ಚಾಟು, ಆಮೇಲೆ ಸುಮಾರು ಇತ್ತು ಸ್ಟಾರ್ಟರ್ಸ್. ಸ್ಟಾರ್ಟರ್ಸ್ ಎಲ್ಲ ಚೆನ್ನಾಗಿತ್ತು. ಆದರೆ ಮೇನ್ ಕೋರ್ಸ್ ಮಾತ್ರ ಯಾವುದು ಸು ಅಂದರೆ ಇತ್ತು, ಬಟ್ ಯಾವುದು ವಾವ್ ಅನ್ನೋಂಗಿಲ್ಲ. ಆ್ಯಕ್ಚುಲಿ ಸ್ಟಾರ್ಟರ್ಸ್ ಎಲ್ಲ ತಿಂದಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ವ, ಸ್ಟಾರ್ಟರ್ಸ್ ಚೆನ್ನಾಗಿದೆ, ಮೇನ್ ಕೋರ್ಸ್ ಚೆನ್ನಾಗಿರತ್ತೆ ಅಂತೇಳಿ. ಮೇನ್ ಕೋರ್ಸು ಓಕೆ ಓಕೆ ಆಗಿತ್ತು.
ಊಟ ಎಲ್ಲ ಆದಮೇಲೆ ಇಲ್ಲಿಗೆ ಬಂದ್ವಿ. ಆ ಕಯಾಕಿಂಗ್ ತೊಗೋಬೇಕಿತ್ತು ನನಗೆ ಆಮೇಲೆ ಅನಿಸಿತ್ತು, ಬಟ್ ಈ ಪೆಡಲ್ ಬೋಟ್ನ ತೊಗೊಂಡ್ವಿ. ಊಟ ಆದ ತಕ್ಷಣ ಪೆಡಲ್ ಮಾಡೋದು <laughs> ಕಷ್ಟ, ಸ್ವಲ್ಪ ನಿಧಾನಕ್ಕೆ ಆರಾಮಾಗಿ ಮಾಡಬೇಕು ಅಂತಾಗತ್ತೆ. ಈ ಜಾಗ ತುಂಬ ಚೆನ್ನಾಗಿದೆ. ಈ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ನ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇಲ್ಲಿ ಕಯಾಕಿಂಗ್ ಮಾಡೋದು ತುಂಬ ಚೆನ್ನಾಗಿದೆ, ತುಂಬ ಸೇಫ್ ಅಂತ ಅನಿಸುತ್ತೆ. ಜನಗಳೆಲ್ಲ ಸುತ್ತಮುತ್ತ ಇರ್ತಾರೆ, ಹಾಗೇನೆ ಸೇಫ್ಟಿ ಮೆಜರ್ಸ್ ಎಲ್ಲ ಥರದ್ದು ತೊಗೊಂಡಿದ್ದಾರೆ ಅಂತ ಗೊತ್ತಾಗ್ತಿತ್ತು. ಕಯಾಕಿಂಗ್ ಮಾಡಿದರೆ ಕಾಲಿಗೆ ಒಂದು ಸ್ವಲ್ಪ ರೆಸ್ಟ್ ಸಿಗ್ತಿತ್ತು ಅಂತ ಅನಿಸುತ್ತೆ. ಸ್ವಲ್ಪ ಊಟ ಆದಮೇಲೆ ತರಲೆ ಮಾಡಿಕೊಂಡು ಅಂತೂ ಪೆಡಲ್ ಬೋಟಲ್ಲಿ ಒಂದು ರೌಂಡ್ ಹೋಗೋಣ ಅಂತ ಕೂತಿದ್ದೀವಿ. ಬಿಸಿಲು ಕೂಡ ಸಾಕಷ್ಟಿದೆ.
ಧನ್ವಿ ದೊಂಬರಾಟ ಗಟ್ಟಿ ಇಟ್ಕೋ.
ನಂದೋಯ್ತು ನಂದೋಯ್ತು. ನೀನು ಹಾಗೆ ಹೋಗಿಲ್ಲ. ನಂದು ಯಾವ್ದಾ? ನಂದು ಯಾವ ಕಲರ? ವೈಟ್.
ನಾನ್ ಗೆದ್ದೆ.
ನೀನು ಹೊಡ್ಕೊಳ್ಳೋ.
ಯಾವ್ದಂತ
ನಿಂದು ಎಲ್ಲೋ, ನಂದು
ಇದ ನಿಂದು?
ನಂದು ಈ ಕಲರ್ ನೋಡು, ಬೀಟ್ರೂಟ್ ಇದೆ, ಬೀಟ್ರೂಟ್ ಇದೆ ಇದೆಲ್ಲ ಎಲ್ಲ ನಾನು ಇಲ್ಲ ನೋಡಿ, ನಂದು ಇದು ಗೊತ್ತಾಯ್ತಾ?
ನಂಗೆ ಗೊತ್ತೇ ಆಗಲ್ಲ ಪಾನ್ಸ.
ಗೊತ್ತಾಯ್ತಾ? ರೆಡಿ?
ತಡಿ ತಡಿ ತಡಿ. ರೆಡಿ, ಒನ್
ಇರು ಒಂದು ನಿಮಿಷ. ಹಾಂ, ರೆಡಿ, ಒನ್ ಟೂ ರೆಡಿ.
ಒನ್ ತ್ರೀ. ತಡಿ ತಡಿ ತಡಿ. ಇಲ್ಲಿ ಇಟ್ಕೋಬೇಕಾ?
ಇಲ್ಲ ಇಲ್ಲ, ಅಲ್ಲಿ ಇಟ್ಕೋಬೇಕು. Ready, one two.
ತಡಿ ತಡಿ. Ready, one two three. ಏಯ್, ಇದೇನು ಹೋಗೋದಿಲ್ಲ. ಏಯ್, ಕೈ ಕೈ ಕೈ.
ನಂದು ನಾನು ಗೆದ್ದೆ.
ನಂಗೆ ಹೊಡಿಯಕ್ಕೆ.
ವ್ಲಾಗ್ನ ಬಿಗಿನಿಂಗಲ್ಲಿ ಹೇಳಿದೆ ಸಮಯ ಕೊಂಡ್ಕೊಳ್ಳೋದು ಅಂತೇಳಿ. ಇವತ್ತು ನಾನು ಕೂಡ ಸ್ವಲ್ಪ ಸಮಯ ಕೊಂಡ್ಕೊಳ್ಳೋ ಪ್ರಯತ್ನ ಮಾಡಿದೆ. ಯಾಕೆಂತಂದರೆ ಎರಡು ಮೂರು ಕೆಲಸ ಇತ್ತು. ಒಂದು ಈ ವ್ಲಾಗಿಂದ ಇಂಟ್ರೋ ಶುರು ಮಾಡಬೇಕಾಯಿತು, ಇನ್ನೊಂದು ಅಡುಗೆ ಆಗಿಲ್ಲ ಇವತ್ತು, ನನಗೆ ಅಡುಗೆ ಮಾಡೋ ಕೆಲಸ ಇದೆ, ಹಾಗಲಕಾಯಿ ಗೊಜ್ಜು ಮಾಡಬೇಕು. ಹಾಗೆಯೇ ಇನ್ನೊಂದೇನು ಎಡಿಟಿಂಗು ಶುರು ಮಾಡ್ಕೋಬೇಕು. ಸೊ ಈ ಮೂರು ಕೆಲಸಗಳಿತ್ತು. ಇದ್ರ ಮಧ್ಯೆ ಹೊರಗೆ ಹೋಗಿ ತರಕಾರಿ ತರೋದು ಕೂಡ ಸ್ವಲ್ಪ ಕಷ್ಟ ಅಂತ ನನಗೆ ಅನಿಸ್ತು. ಎಲ್ಲದನ್ನು ಮ್ಯಾನೇಜ್ ಮಾಡೋಕ್ಕೆ ಹೋಗಿ ಕೊನೆಗೆ ಎಲ್ಲ ಏರ್ಪೇರಾಗಿ ಸುಮ್ಮನೆ ಟೆನ್ಷನ್ನು, ಅದಾಗಲಿಲ್ಲ ಇದಾಗಲಿಲ್ಲ ಅಂಥೇಳಿ ಯಾಕೆ ಅಂಥೇಳಿ ಸೊ ಆನ್ಲೈನ್ ಅವ್ರಿಗೆ ಆರ್ಡ್ರ್ ಮಾಡಿದ್ದೀನಿ. ಈ ಹಾಗಲಕಾಯಿ ಇವಾಗಿದೆ, ಇದರದ್ದು ಗೊಜ್ಜು ಮಾಡಬೇಕು. ಸೊ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಿನ್ ಇದಕ್ಕಿಂತ ಹಿಂದಿನ ವ್ಲಾಗಲ್ಲಿ ನಾನೊಂದು ಪಾಲಕ್ ಮತ್ತು ತೊಗರಿ ಕಾಳು ಹಾಗೆ ಹೆಸರು ಕಾಳು ಹಾಕಿ ಒಂದು ದಾಲ್ ಮಾಡಿ ತೋರಿಸಿದ್ದೆ. ಇದಕ್ಕಿಂತ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ ಆ ರೆಸಿಪಿ. ಚಪಾತಿ ಜೊತೆಗೆ, ಅನ್ನ ಜೊತೆಗೆ, ಯಾವ್ದಕ್ಕಾರ ರೊಟ್ಟಿ ಜೊತೆಗೆ ಯಾವ್ದಕ್ಕಾದ್ರು ಟ್ರೈ ಮಾಡ್ಬೋದು. ಸೊ ಇನ್ನೂ ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thanks for watching. ಸಿಗೋಣ ಇನ್ನೊಂದು ಸುಂದರವಾದ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.